ಅನ್ನೋಂಥದ್ದು ಏನೋ.
ನಾಳೆ ಟೈಮ್ ಕೇಳಿದೀವಿ. ನಮ್ಗೆ ಎಲೆಕ್ಷನ್ ಕಮಿಷನರೇ ಬೇಕು, ಚೀಫ್ ಎಲೆಕ್ಷನ್ ಕಮಿಷನರ್. ನಮ್ಮ ಹತ್ರ ಕೆಲವು ಅನೇಕ ಮಾಹಿತಿಗಳು ಕೂಡ ಇದೆ. ನಾವು ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತ ನಾವು ಗಮನಿಸ್ತಾ ಇದ್ದೀವಿ. ನಮ್ಮ ಹತ್ರ ಏನೇನು MOUಗಳಿದೆ, ID card ಇದೆ, ಅವೆಲ್ಲ ನಮ್ಮ ಹತ್ರ ಇದೆ. ನಾವು ಎಲ್ಲ ಡಿಟೇಲ್ ಎನ್ಕ್ವೈರಿ ಮಾಡಿದ್ದೀವಿ. ಮ್ಯಾಪಿಂಗ್ ಯಾವ ರೀತಿ ಮಾಡ್ತಿದ್ರು, ಮ್ಯಾಪಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಇದೆಯಾ? ಇವತ್ತು ಕೆಲವು ಮಾಧ್ಯಮದಲ್ಲಿ ಎಲೆಕ್ಷನ್ ಆಫೀಸರೇನೆ ನೇರವಾಗಿ ಒಪ್ಕೊಂಡಿದ್ದಾರೆ, ನಮ್ಗೆ ಹೈಯರ್ ಅಪ್ಸ್ ಇಂದ ನಮ್ಗೆ ಆದೇಶ ಬಂತು, ಹೈಯರ್ ಅಪ್ಸ್ ಇಂದ ಆದೇಶ ಬಂದದಕ್ಕೆ ನಾವು ನಮ್ಮ ಕರ್ತವ್ಯ ಮಾಡಿದೀವಿ ಅಂತ ಅವರು ಹೇಳಿದ್ದಾರೆ. ಯಾರು ಹೈಯರ್ ಅಪ್? ಯಾರೋ ಒಬ್ರೋ ಇಬ್ಬರೋ ಸುಮ್ಮನೆ ಸ್ಟಾಫ್ನ ಅಲ್ಲೋಗಿ ID card ಎತ್ಕೊಂಡೋಗಿ ಬಂದು ಕೆಲ್ಸಕ್ಕೆ 15,000 20,000 ರೂಪಾಯಿ ಕೆಲ್ಸಕ್ಕೆ ಬಂದವ್ರನ್ನ ಅರೆಸ್ಟ್ ಮಾಡೋದಲ್ಲ. ಯಾರು ಕಿಂಗ್ ಪಿನ್ ಇದ್ದಾರೆ, ಯಾರು ಮಂತ್ರಿಗಳು ಇದಕ್ಕೆ ಭಾಗಿಯಾಗಿದ್ದಾರೆ, ಯಾರು ಶಾಸಕರುಗಳು ರೆಕಮೆಂಡ್ ಮಾಡಿದ್ದಾರೆ, ಅವ್ರದೆಲ್ಲ ಅಫಿಷಿಯಲ್ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ. ಶಾಸಕರು ರೆಕಮೆಂಡ್ ಮಾಡಿರೋದಿದೆ, ಶಾಸಕರು ಮಾತಾಡಿರೋದಿದೆ, ಶಾಸಕರುಗಳು ಫೋನಲ್ಲಿ ಮಾತಾಡಿದ್ದಾರೆ, ಮಂತ್ರಿಗಳು ಫೋನಲ್ಲಿ ಮಾತಾಡಿದ್ದಾರೆ, ಮಂತ್ರಿಗಳು ಮಾಡ್ತಂತ ವಹಿವಾಟುಗಳಿದೆ. ರಾಜರಾಜೇಶ್ವರಿ ನಗರ ಕ್ಷೇತ್ರ ಇರ್ಬೋದು, ಮಲ್ಲೇಶ್ವರ ಕ್ಷೇತ್ರ ಇರ್ಬೋದು, ಬೊಮ್ಮನಹಳ್ಳಿ ಇರ್ಬೋದು, ಮಹದೇವಪುರ ಇರ್ಬೋದು, ಎಲ್ಲ 28 ಕ್ಷೇತ್ರದ ಯಾರುಗಳು ಯಾರಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಈಗ ಕೇಸನ್ನ ಪೊಲೀಸವರು ರಿಜಿಸ್ಟರ್ ಮಾಡಬೇಕಾಗಿದೆ. ಸೊ ಪೊಲೀಸವರು ಏನ್ ಮಾಡ್ತಾರೆ ಅನ್ನೋದನ್ನು ನಾವು ವೇಟ್ ಮಾಡ್ತಾ ಇದೀವಿ.
ಸರ್, ಮಲ್ಲೇಶ್ವರಂ ಅಲ್ಲಿ ವೋಟರಿಂಗ್ ಮ್ಯಾನ್ಪುಲೇಷನ್ ನಡೀತಾ ಇದೆ. ಅಂದ್ರೆ ಒಂದು ಮನೆಯಲ್ಲಿ ಬೂತ್ಗಳಿಂದ ಬೂತ್ಗೆ ಬದಲಾವಣೆ ಮಾಡುವಂತದ್ದು, ಮತದಾರರಲ್ಲಿ ಗೊಂದಲ ಮೂಡಿಸುವಂತದ್ದು.
ಈಗ ನಾನು ಇಲ್ಲಿ ಹೇಳುದಿಲ್ಲ ಅದನ್ನ, ಯಾವುದು ಇಲ್ಲಿ ಹೇಳುದಿಲ್ಲ. ಈಗ ಪೊಲೀಸವರು ಯಾವ ರೀತಿ ಮುಚ್ಚಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾನು ನೋಡೋಣ ಫಸ್ಟ್. ಪೊಲೀಸ್, ಯಾಕೆಂದ್ರೆ ಪೊಲೀಸ್ ಹಿಂದೆ ರೇಪ್ ಕೇಸ್ ಇರ್ಬೋದು, 40% ಕಮಿಷನ್ ಇರ್ಬೋದು, ಅದಕ್ಕೆ ನಮ್ಮ ಮುಂಚಿತವಾಗೇನೆ ಚೀಫ್ ಮಿನಿಸ್ಟರ್ ಯಡಿಯೂರಪ್ಪನವರು ಇವರೆಲ್ಲ ಸೇರಿ ಏನಿಲ್ಲ ಬಿಡಿ, ಎಲ್ಲ ಬಹಳ ಕ್ಲೀನ್ ಹ್ಯಾಂಡ್ ಆಗಿ ಬಂದ್ಬಿಡ್ತಾರೆ ಅಂತ ಇವರೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು ಅವರ ಮಂತ್ರಿಗಳನ್ನ ಮುಚ್ಕೊಳ್ಳಿಕ್ಕೆ. ಸೊ ಅದೇ ತರ ಯಾವ ಬಿ ರಿಪೋರ್ಟ್ಗಳನ್ನು ಕೂಡ ಬರ್ಸಿದ್ದಾರೆ. ಇದು ಕೂಡ ನಮ್ಗೆ ಅವ್ರ ಮೇಲೆ ದೊಡ್ಡ ಅನುಮಾನ ಇದೆ. ಇದನ್ನು ಕೂಡ ಇದನ್ನ ಕವರ್ ಅಪ್ ಮಾಡಿ ಈಗ ಕಾಂಗ್ರೆಸ್ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಎಲ್ಲ 2013ರಿಂದ ಇನ್ವೆಸ್ಟಿಗೇಟೆಡ್ ಮಾಡ್ತೀವಿ ಅಂತ ಹೇಳಿದಾರಲ್ಲ ಮುಖ್ಯಮಂತ್ರಿಗಳು, ನಾವು ಅವ್ರಿಗೆ ಸ್ವಾಗತ ಮಾಡ್ತೀವಿ. ನಮ್ದು ಮಾಡ್ಲಿ, ಅವ್ರದ್ದು ಮಾಡ್ಲಿ, ನಾವು ತಪ್ಪು ಮಾಡಿದ್ರೆ ನಮಗೂ ಶಿಕ್ಷೆ ಕೊಡ್ಲಿ. ನಾವೇನಾದ್ರು ಆ ರೀತಿ ದುರ್ಬಳಕೆ ಮಾಡಿಕೊಂಡು ವೋಟಿಂಗ್ ನ, ಇದು ಮತದಾನವನ್ನ ಮಾರ್ತಾ ಇದ್ದಾರೆ.
ಇದು ಮತದಾನನ ಮಾರ್ತಾ ಇದ್ದಾರೆ, ಕರಪ್ಷನ್. ವೋಟರ್ ವೋಟೇ ಈಗ ಮಾರ್ತಾ ಇದ್ದಾರೆ ಅವರು. ಪ್ರತಿಯೊಂದು ಡಾಟಾನ ಕೊಟ್ಬಿಟ್ಟು ಕಂಪ್ಲೀಟ್ ಮಾರ್ಸೋಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಬ್ರು ಇಬ್ರಲ್ಲ, ನಮ್ಮ ಹತ್ರನೂ ಎಲ್ಲಾ ಹುಡುಗರುಗಳು ನಾವೆಲ್ಲ ಕರೆದು ಎಲ್ಲ ಮಾತಾಡಿದೀವಿ. ಎಷ್ಟೆಷ್ಟು ದುಡ್ಡು ಎಷ್ಟು ಕಲೆಕ್ಟ್ ಆಗ್ತಿತ್ತು, ಎಷ್ಟಕ್ಕೆ ಏನ್ ರೇಟು ಅಂತ ಎಲ್ಲ ಡೀಟೇಲು ಈಗ ಬಿಟ್ಟು ಈಗ ಫಸ್ಟ್ ಅವ್ರು ಏನ್ ಮಾಡ್ತಾರೆ ನೋಡೋಣ. ಪೊಲೀಸ್ ಅವರು ಪಾರದರ್ಶಕತೆಯಿಂದ ಮಾಡ್ತಾರಾ, ಸಿಜೆ ಇಂಟರ್ವ್ಯೂ ಏನ್ ಹಾಕ್ತಾರಾ? ಯಾಕೆಂದ್ರೆ ಕೋರ್ಟು ಇದು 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 ನಮ್ಮ ಆಸ್ತಿ ಅಲ್ಲ, ಇದು ಪಬ್ಲಿಕ್ ಆಸ್ತಿ. ಇದು ಇದನ್ನ ಏನ್ ಮಾಡ್ತಾರೆ ಅಂತ ನೋಡ್ಬಿಟ್ಟು ಆಮೇಲೆ ನಾವು ಅದ್ರ ಮೇಲೆ ನಿಮ್ಗಿನ್ನ ಮಾಹಿತಿನ ನಾವು ಕೊಡ್ತೀವಿ.
ಅಧಿವೇಶನದಲ್ಲಿ ಏನಾದ್ರು ಪ್ರಸ್ತಾಪ ಮಾಡ್ತೀರಾ ಸರ್ ಇದನ್ನು?
ಅಧಿವೇಶನ ಏನ್ರಿ, ಇಡೀ ರಾಜ್ಯಕ್ಕೆ I salute the media people. I salute the media people. They have done a wonderful job. They have given lot of courage and knowledge to the public about this vote gate scandal. It is a vote theft. They are selling the votes. BJP government, BJP government officials, BJP ministers, BJP MLAs, especially minority, backward class, OBC, all the people who wanted to vote for the Congress party, they are mapping it, identifying it, deleting their votes. So ಎಲ್ಲ ಪ್ರತಿಯೊಬ್ಬ ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದವರು, ಯಾರ್ಯಾರು ಅವ್ರಿಗೆ ವೋಟ್ ಹಾಕುದಿಲ್ಲ ಅಂತ ಅಂತಾರೆ ಅವ್ರನ್ನೆಲ್ಲ ಕೂಡ ಡಿಲೀಟ್ ಮಾಡಿ, ಒಂದು ಮನೇಲಿ 4 ಓಟ್ ಇತ್ತು ಅಂತಂದ್ರೆ 2 ಓಟ್ ಇಡೋದು, 2 ಓಟ್ನ ಶಿಫ್ಟ್ ಮಾಡೋದು, ಆ ಕೆಲಸ ಕೂಡ ಮಾಡಿದಲ್ಲ. ಕಂಪ್ಲೀಟ್ ಮ್ಯಾಪೇ ನಮ್ಮ ಹತ್ರ ಇದೆ. ಆ ಮ್ಯಾಪ್ ನ ನಿಮ್ಗೆ ಡಿಸ್ಪ್ಲೇ ಮಾಡ್ತೀವಿ.
ಸರ್, ಕೊನೆಯದಾಗಿ ಇವತ್ತು ಅರ್ಜಿ ಲಾಸ್ಟ್ ದಿನ ಇದೆ ಸರ್. ಆದ್ರೂ ಕೂಡ ಒಂದ್ ಕಡೆಗೆ ಅರ್ಜಿಯನ್ನು ಹಾಕಿದ್ದಾರೆ, ಮತ್ತೊಂದ್ ಕಡೆ ಕೊಪ್ಪಳದಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ ಸರ್.
ಸಾಯಂಕಾಲ ಯಾರಿಗೂ ಅಭ್ಯರ್ಥಿಗಳನ್ನ ನನಗೂ ಘೋಷಣೆ ಮಾಡಕ್ ಹಕ್ಕಿಲ್ಲ, ಸಿದ್ದರಾಮಯ್ಯನವ್ರಿಗೂ ಘೋಷಣೆ ಮಾಡಕ್ ಹಕ್ಕಿಲ್ಲ. ಬಟ್ ಯಾವ ವಿಚಾರದಲ್ಲಿ ಅವ್ರು ಹೇಳಿದಾರೋ ನನಗೆ ಗೊತ್ತಿಲ್ಲ. ಅರ್ಥ ಆಯ್ತಾ? ಎಐಸಿಸಿ ಮಾತ್ರ ಇದೆ. ಏನೋ ಕೆಲವು ಸಂದರ್ಭದಲ್ಲಿ ಎನ್ಕರೇಜ್ ಮಾಡಿ ಇವ್ರಿಗೆ ಪಾಪ ಲಾಸ್ಟ್ ಟೈಮ್ ಸೋತಿರ್ತಾರೆ ಅಂತ ಒಂದ್ ಮಾತನ್ನ ಕಡಿಮೆ ಅಂತರದಲ್ಲಿ ಇರೋರ್ಗೆ ಸ್ವಲ್ಪ ಹೇಳಿರ್ಬೋದು. ಅದು ಬಿಟ್ರೆ ಏನಿದ್ರು ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾವು ಹೈಕಮಾಂಡ್ ಅವ್ರು ಘೋಷಣೆ ಮಾಡಿದ್ರೆ ಮಾತ್ರ ಅವ್ರಿಗೆ ಮಾತ್ರ ಹಕ್ಕಿದೆ, DK ಶಿವಕುಮಾರ್ಗೂ ಹಕ್ಕಿಲ್ಲ.
Thanks.